ಸರಿ ಸರ್, ಅದಕ್ಕೆ ನಾವೇನ್ ಇಟ್ಟಿದ್ದೀವಿ ಸರ್, ಇವಾಗ ಹೇಳ್ಬೇಕಂದ್ರೆ 1 ವರ್ಷದ ವಾರಂಟಿ ಒಂದಿಗೆ ನಾವು ಈ ಗಾಡಿ ಕೊಡ್ತೀವಿ ಸರ್.
ನಿಮ್ಗೂ ಇದಿರುತ್ತಲ್ವಾ? ಹೋ ಹೋ, ವಾರಂಟಿ ಕೊಡ್ತೀರಾ?
1 ವರ್ಷದ ವಾರಂಟಿ ಒಂದೇ ಕೊಡ್ತೀವಿ. ನೀವು ಎಲ್ಲೇ ಇರಿ, ನೀವು ಯಾವುದೇ ಜಿಲ್ಲೆಯಲ್ಲಿ ಇರಿ, ನೀವೆಲ್ಲೇ ಇರಿ, ನಾವು ಅಲ್ಲಿ ಬಂದು ಸರ್ವಿಸ್ ಕೊಡ್ತೀವಿ. ನೀವು ರಿವರ್ಸ್ ಹೋಗ್ಬೇಕಂದ್ರೆ ನೀವು ಈ ತರ ಇದನ್ನ ಹಿಂದೆ ಒತ್ಬೇಕು, ತಿರ್ಗಾ ಇದು ರಿವರ್ಸ್ ಹೋಗುತ್ತೆ.
ಓಕೆ ಓಕೆ, ಹೌದಾ?
ನೋಡ್ರಿ ಯಾವ ತರ ಹೋಗುತ್ತೆ ಅಂತ.
ಸೊ ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರಿಗೂ ಅನುಕೂಲವಾಗುವಂತ ವಿಡಿಯೋ ಅಂತ ಅನ್ಕೊಂತೀನಿ ನಾನು. ಅಂದ್ರೆ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಸುಳೆಬಾವಿ ಗ್ರಾಮಕ್ಕೆ ಬಂದಿದ್ದೇನೆ. ಸೊ ನಿಮ್ದೇನಂತಂದ್ರೆ ಸೆಕೆಂಡ್ ಹ್ಯಾಂಡ್ baike ಇತ್ತು ಅಂತಂದ್ರೆ ಆ baike ಮಾಡಿಕೊಡ್ತಾರೆ. ಸೊ ನಿಮ್ಮ ಹೊಲಕ್ಕಾಗ್ಲಿ, ಮನಿಗಾಗ್ಲಿ, ಸೊ ಲೇಬರ್ ಕರ್ಕೊಂಡು ಹೋಗಕ್ಕಾಗ್ಲಿ, ಆಮೇಲೆ ಹತ್ತಿ ಮೂಟೆ ತರಕ್ಕಾಗ್ಲಿ, ಅಡಿಕೆಗಾಗ್ಲಿ, ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಸೊ ಇದು ಯಾವ ತರ ವರ್ಕ್ ಆಗುತ್ತೆ, ರಿವರ್ಸ್ ಗೇರ್ ಇದೆ. ಆಮೇಲೆ ಏನಂತಂದ್ರೆ ಹೈಡ್ರೋಲಿಕ್ ಅಂದ್ರೆ ಲಿಫ್ಟ್ ಆಗುತ್ತೆ ಅದನ್ನ. ಸೊ ಪ್ರತಿಯೊಂದು ಏನಂತಂದ್ರೆ ಅಂದ್ರೆ ಮಾಡಿಫೈ ಮಾಡಿದ್ದಾರೆ. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್. ಹಾ, ಚೆನ್ನಾಗಿದ್ದೀವಿ ಸರ್.
ಬಹಳ ಖುಷಿ ಅನ್ಸಿತ್ತು ಸರ್ ನಾನು ನಿಮ್ಮ ಹತ್ರ ಬಂದು. ಸೊ ಬಹಳ ಜನ ಕೇಳ್ತಾ ಇದ್ರು ಸರ್ ನಮ್ಗೆ ಟ್ರಾಲಿ ಬೇಸಸ್ ಅಂದ್ರೆ ಸೊ ಬೈಕ್ ಲಿಂದ ಟ್ರಾಲಿ ತಯಾರು ಮಾಡಿರುವಂತ ವಿಡಿಯೋಗಳು ಮಾಡಿ ಸರ್ ನಮ್ಗೆ, ಈಗಾಗಲೇ ನೋಡ್ತಾ ಇರ್ತೀವಿ ನಾವು ಯೂಟ್ಯೂಬ್ ಅಲ್ಲಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸೊ ಇನ್ನು ಕ್ಲಿಯರ್ ಆಗಿ ಯಾವ ತರ ಸರ್ವಿಸ್ ಕೊಡ್ತಾರೆ ಅವರು, ಯಾವ ತರ ಮಾಡಿ ಕೊಡ್ತಾರೆ, ಸೊ ಪ್ರತಿಯೊಂದನ್ನು ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರು.
ಹಾಂ ಸರ್. ಹಾಂ ಸರ್.
ಸರ್ ಫಸ್ಟ್ ನಿಮ್ ಇಂಜಿನಿಯರಿಂಗ್ ವರ್ಕ್ಸ್ ಬಗ್ಗೆ ತಿಳಿಸ್ಕೊಡಿ ಸರ್ ನಿಮ್ಗೆ.
ಸರ್, ನಮ್ಮದು HSM agro engineering ಅಂತ, Sulebavi ಅಂತ.
Okay okay
ನೋಡ್ಬೋದು ನೀವು, ಕಾಂಟ್ಯಾಕ್ಟ್ ಡೀಟೇಲ್ಸ್ ಸಮೇತ ಇದೆ ಇದರಲ್ಲಿ.
okay okay
2 number ಇದೆ, ಯಾವ್ದಾದ್ರು ನೀವು ಫೋನ್ ಮಾಡಿ ಕೇಳ್ಬೋದು, ನಿಮಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ. ಹಾಗೂ ಇದರಲ್ಲಿ ಸುಮಾರು ಒಂದು 4-5 ಸಿಸ್ಟಮ್ ಟ್ರೋಲಿಗಳು ರೆಡಿ ಆಗ್ತವೆ ನಮ್ಮ ಹತ್ರ.
okay,
ಇದು ಅದರಲ್ಲೇ ಬಂದಿರೋದು hydraulic trolley.
hydraulic trolley,
Hydraulic trolley ಇದು ಲಿಫ್ಟು ಆಗುತ್ತೆ.
ಹೌದಾ?
ಇದರಲ್ಲಿ ಮ್ಯಾನುವಲ್ ಲಿಫ್ಟು ಇದೆ, ಹಾಗೂ ನೀವು ಹೈಡ್ರೋಲಿಕ್ ಲಿಫ್ಟ್ ಬೇಕಾದ್ರೂ ಮಾಡ್ಕೋಬಹುದು.
ಹಾ, ಓಕೆ
ಇದು ಸ್ವಲ್ಪ ಎವರೇಜ್ ಸ್ವಲ್ಪ ಜಾಸ್ತಿನೇ ಕಡಿಮೆ ಆಗುತ್ತೆ.
ಓಕೆ,
ಹಾಗೂ ಇದು ನೋಡ್ಬೇಕಾದ ಫ್ಯೂಚರ್, ಇದು ಹೊಲಕ್ಕೆ ಮನೆ ಅಡ್ಡಾಡೋ ಟೈರ್ ಸರ್ ಇದು.
ಹೌದಾ?
ಟ್ಯಾಕ್ಟ್ರಿ ಬಟನ್ ಟೈರ್ ತರ ಇದೆ.
ಓಕೆ,
ಇದನ್ನ ನೀವು ಹೊಲದಲ್ಲಾಗ್ಲಿ ರೋಡ್ನಲ್ಲಾಗ್ಲಿ ಸುಮಾರು ಎಲ್ಲಾ ಕಡೆನೂ ನೀವು ಬಳಸಬಹುದು ಇದನ್ನ.
ಹೌದಾ?
ಸುಮಾರು ನಿಮ್ಗೆ ಸ್ವಲ್ಪ ಹಸೆ ಇದ್ರು ಮಳೆ ಆದ್ರೂ ಕಮ್ಮಿ ಸಮೇತ ನಿಮ್ಗೆ ಇದು ಕೆಪಾಸಿಟಿಯನ್ನು ಅಳವಡಿಸ್ಕೊಡುತ್ತೆ.
ಹಾ,
ಅಂದ್ರೆ ಲೋಡ್ ತಗೊಳುತ್ತೆ, ಆರಾಮಾಗಿ ಲೋಡ್ ತಗೊಳುತ್ತೆ.
ಲೋಡ್ ತಗೊಂತೆ. ಓಕೆ
ಇದು ಬಂದ್ಬಿಟ್ಟು 4 ಫೀಟ್ ಅಗಲ ಹಾಗೂ 5 ಫೀಟ್ ಉದ್ದ ಟ್ರೋಲಿ, ಹಾಗೂ ಸುಮಾರು ಇದು ಒಂದು 18 ಇಂಚ ಎತ್ತರದಲ್ಲಿ ಸೀಟ್ ಆಗಿದೆ.
ಓಕೆ, 5 ಫೀಟ್. ಓಕೆ,
ಇದು ಸ್ಪ್ಲೆಂಡರ್ baike ಅಳವಡಿಸಿದ್ದಾರೆ.
ಸ್ಪ್ಲೆಂಡರ್. ಸರ್ ಈಗ ಯಾವ್ಯಾವ ಟೈಪ್ ಕಂಪನಿ baike ಇರ್ಬೇಕಾ ಅಥವಾ ಏನು ಯಾವ ತರ ಇದು ನಡೀತಾ?
ಯಾವ ಟೈಪ್ baike ಇದ್ರು ಕಾಲಲ್ಲಿ ಗೀರ್ ಇರ್ಬೇಕು, ಹಾಗೂ ಪಾರ್ಟಿನೇ ಅವರು baike ನ ತರಬೇಕು.
ಓಕೆ, ಅವರೇ baike ತರಬೇಕು.
ಪಾರ್ಟಿನೇ baike ತರಬೇಕು. ಅವರ ಇರುವಂತ ಹಳೆ baike ಗಳನ್ನು ಅವರು ತಂದು ಅವರು ರೆಡಿ ಮಾಡಿಸ್ಕೋಬಹುದು.
ಓಕೆ,
ಹಾಗೂ ಇದು ಫಾಟಾ ಸಿಸ್ಟಮ್ ಇದೆ, ರಿವರ್ಸ್ ಸಿಸ್ಟಮ್ ಇದೆ, ಸೆಕಬ್ಜರ್ ಸಿಸ್ಟಮ್ ಇದೆ.
ಹ್ಮ್,
ಹಾಗೂ ಇದು ಹೆಚ್ಚಿನ ಮಾಹಿತಿಯಲ್ಲಿ ಹೇಳ್ಬೇಕಂದ್ರೆ ಇದು ಹೈಡ್ರಾಲಿಕ್ ಸಿಸ್ಟಮ್ ಕೂಡ ಇದೆ.
ಓಕೆ ಓಕೆ
ಸರ್ ಉಗಾರದವರು ನಮ್ಮ ಸರ್ ಅವರು ರೆಡಿ ಮಾಡಿಸಿದ್ದಾರೆ.
ಓಕೆ.
ಸುಮಾರು ಒಳ್ಳೆ ರೆಸ್ಪಾನ್ಸ್ ಆಗುತ್ತೆ ಇದು. ರೈತರಿಗೆ ಒಂದು ಒಳ್ಳೆ ಒಂದು ಕೆಲಸ ಮಾಡಿಕೊಡುವಂತ ಕೆಲಸ ಮಾಡಿಕೊಡುತ್ತೆ ಅದು.
ಸರ್, ಈಗ ನಮ್ಮ ರೈತರಿಗೆ ಇರುತ್ತೆ, ಯಾಕಂದ್ರೆ ಸ್ವಲ್ಪ ಜಮೀನು ಇರ್ತದೆ, 2 ಎಕರೆ, 3 ಎಕರೆ, 4 ಎಕರೆ.
ಹಾ ಸರ್. ಹಾ ಸರ್.
ಸೊ ಈ ತರ ಜಮೀನು ಇರುತ್ತೆ, ಅವ್ರು ಟ್ರ್ಯಾಕ್ಟರ್ ತಗೊಳಕ್ ಆಗಲ್ಲ.
ಹಾ ಸರ್.
ಟ್ರ್ಯಾಕ್ಟರ್ ಸೆಕೆಂಡ್ ಹ್ಯಾಂಡ್ ತಗೋಬೇಕಂದ್ರೆ 4 ಲಕ್ಷ ಬೇಕು, ಹೊಸ ತಗೋಬೇಕಂದ್ರೆ 8-10 ಲಕ್ಷ ಬೇಕು.
ಹಾ ಸರ್. ಹಾ ಸರ್.
ಈಗ ಒಂದ್ 2 ಎಕರೆ ಹೊಲ ಇತ್ತು ಅಂತಂದ್ರೆ ಲೇಬರ್ ಕರ್ಕೊಂಡು ಹೋಗ್ಬೋದಲ್ಲ ಸರ್ ಇದ್ರ ಮಹಿಳೆಯರಿಗೆ ಆರಾಮಾಗಿ
ಹಾ, ಆರಾಮಾಗಿ ಸರ್. ನೀವು ಆರಾಮಾಗಿ 8 ಲೇಬರ್ನ ಕರ್ಕೊಂಡು ಹೋಗ್ಬೋದು.
ಅಲ್ವಾ?
ನೀವು ಹಾಗೆ ಇನ್ನು ಒಳ್ಳೆ ರೀತಿಯಿಂದ ತುಂಬಿದ್ರೆ 15 ಜನವರೆಗೂ ಕೂತ್ಕೊಂತಾರೆ.
ಹಾ
ಸುಮಾರು ಇದು ಒಂದು 5ರಿಂದ 6 ಕ್ವಿಂಟಲ್ ಕೆಪಾಸಿಟಿ ಇದೆ.
ಹಾ
ಗಾಡಿ ಹೆಚ್ಚು ಕೆಪಾಸಿಟಿ, ಆದ್ರೆ ಟೈರ್ ಕೆಪಾಸಿಟಿನೇ ಇದೆ. 5 ಕ್ವಿಂಟಲ್ ವರೆಗೂ ಅಷ್ಟೇ ಇದೆ ಅದು.
ಹಾ ಓಕೆ.
ಅದಕ್ಕೆ.